Friends, welcome back to my channel. ನಾನು ಶೋಭಾ. ನಾನಿವತ್ತು ಪಡವಲಕಾಯಿ ಪಲ್ಯ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದು ಮಸಾಲ ಪಡವಲಕಾಯಿ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿವತ್ತು ದೋಸೆ ಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಪಡವಲಕಾಯಿ ಪಲ್ಯ ರೆಸಿಪಿ ನಿಮ್ಮೆಲ್ಲರಿಗೋಸ್ಕರನೂ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ.
ಪಡವಲಕಾಯಿ ನಾನಿಲ್ಲಿ 2 ಕಾಯಿ ತಗೊಂಡಿದ್ದೀನಿ. ಇದೊಂದು ಅರ್ಧ ಕೆಜಿ ಆಗೋಷ್ಟಿದೆ. ಇದನ್ನು ನೀಟಾಗಿ ಫಸ್ಟು ಮೇಲೆ ವೈಟ್ ವೈಟ್ ಭಾಗ ಏನಿದೆ ಅದನ್ನು ಚಾಕುವಿಂದ ಈ ರೀತಿಯಾಗಿ ಚೆನ್ನಾಗಿ ತೆಗಿಬೇಕು. ಸೊ ಈ ರೀತಿ ತೆಗಿಯೋದ್ರಿಂದ ಸೊ ಮೇಲೆ ಭಾಗ ವೈಟ್ ವೈಟ್ ಇರೋದೆಲ್ಲ ಹೋಗ್ಬಿಡತ್ತೆ. ಸೊ ತುಂಬಾ ಇರುತ್ತೆ ಈ ರೀತಿ ವೈಟ್ ವೈಟ್ ಆಗಿರೋದು. ತೋರಿಸ್ತೀನಿ ನಾನು ಯಾವ ರೀತಿ ಇರುತ್ತೆ ಅಂಥೇಳಿ. ಸೊ ಆದಷ್ಟು ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಂಡಾದಮೇಲೆ ಇದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟೊಂದಿತ್ತು ಮೇಲೆ ಅಂಥೇಳಿ. ಇವಾಗ ಎಷ್ಟು ಚೆನ್ನಾಗಾಯಿತು. ಒಂದ್ಸರಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಇದನ್ನು ಆ ಕಡೆ ಈ ಕಡೆ ಒಂದು ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿಕೊಂಡು ಮಧ್ಯ ಒಂದು ಸ್ವಲ್ಪ ಬೀಜ ಇರುತ್ತೆ. ಸೊ ಬಲ್ತಿರುವಂಥ ಬೀಜ ಇದ್ದರೆ ತೆಗಿಬೇಕು. ಸೊ ಎಳೆ ಬೀಜ ಇದ್ದರೆ ಹಾಗೆ ಇರಲಿ. ಸೊ ಬಲ್ತಿರೋ ಬೀಜ ಇರೋದ್ರಿಂದ ನಾನು ಎಲ್ಲ ಬೀಜನೂ ತೆಗೆದುಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಆದಷ್ಟು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತಗೊಳ್ಬೇಕು ಪಡವಲಕಾಯಿನ, ಅವಾಗೆ ತುಂಬಾ ರುಚಿ ಇರುತ್ತೆ. ನೋಡಿ, ನಾನು ಇನ್ನೂ ಸಣ್ಣ ಬೇಕಂದ್ರೂ ಮಾಡ್ಕೊಳ್ಬೋದು. ನಾನು ಇಷ್ಟು ಸಣ್ಣ ಮಾಡಿದ್ದೀನಿ. ಸಣ್ಣಗೆ ಹೆಚ್ಚಿ ಒಂದು ಪಕ್ಕಕ್ಕೆ ಎತ್ತಿಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಕೆಲವು ಮಸಾಲ ತುಂಬಾ ಸಿಂಪಲ್ ಮಸಾಲ ಮತ್ತು ತುಂಬಾ ರುಚಿಯಾಗಿರುತ್ತೆ. ಇವತ್ತು ನಾನು ದೋಸೆಗೆ ಅಂತೇಳಿ ಮಾಡ್ಕೊತಾ ಇರೋಂಥ ಪಲ್ಯ ಇದು. ಫಸ್ಟು ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. ಅದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ, ಅಂದರೆ ಚಿಕ್ಕ ಸ್ಪೂನಿಂದ. ಅದು ಬಿಸಿ ಆಗೋಷ್ಟರಲ್ಲಿ ಮಸಾಲ ಬಂದು ಒಂದು ಸ್ವಲ್ಪ ಒಣಗಿದ ಕೊಬ್ಬರಿ, ಕೊತ್ತಂಬರಿ, ಹಾಗೆಯೇ ಸ್ವಲ್ಪ ಕರಿಬೇವು, ಒಂದೆರಡು ಈರುಳ್ಳಿನ ಹಾಕಿದ್ದೀನಿ, ಒಂದು 3 ಟೊಮ್ಯಾಟೊ ಹಾಕಿದ್ದೀನಿ ಚಿಕ್ಕ ಚಿಕ್ಕದಾಗಿರೋದು, ಸ್ವಲ್ಪ ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿದ್ದೀನಿ. ಶುಂಠಿ ಇಷ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಹಾಗೆ ಒಂದು ಸ್ವಲ್ಪ ಧನಿಯಾ ಕಾಳು, ಒಂದು ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಕಾಳು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿದ್ದೀನಿ. ಸೊ ಅದು ನುಣ್ಣಗೆ ರುಬ್ಬಿರೋದನ್ನೇ ಒಂದು ಪಕ್ಕ ಎತ್ತಿಕೊಳ್ಳಿ. ಅಷ್ಟರಲ್ಲಿ ಎಣ್ಣೆ ಕೂಡ ಬಿಸಿಯಾಗಿರುತ್ತೆ. ಎಣ್ಣೆಗೆ ಒಂದೇ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಈರುಳ್ಳಿ, ಸ್ವಲ್ಪನೇ ಕರಿಬೇವನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಅಚ್ಕಾರದ ಪುಡಿ ಬಂದು 1 ಟೇಬಲ್ ಸ್ಪೂನ್ ಹಾಕಿ ಇಲ್ಲಿ ಕಟ್ ಮಾಡಿಟ್ಟಿರುವಂಥ ಪಡವಲಕಾಯಿ ಸಣ್ಣಗೆ ಹೆಚ್ಚಿರೋದನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಇದನ್ನು ಬಾಡಿಸ್ಕೋಬೇಕು ಎಣ್ಣೆಯಲ್ಲಿ. ಸೊ ಒಂದು ಪ್ಲೇಟ್ನ ಮುಚ್ಚಿ ಬಿಟ್ಟಿದ್ದೀನಿ. ಸೊ ಒಂದೆರಡು ನಿಮಿಷ ಹಾಗೆ ಅದು ಫ್ರೈ ಆದಮೇಲೆ ರುಬ್ಬಿರೋಂಥ ಮಸಾಲೆನೂ ಕೂಡ ಸೇರಿಸಿ, ಮಸಾಲೆನೂ ಕೂಡ ಹಸಿ ಮಸಾಲೆ ರುಬ್ಬಿರೋದ್ರಿಂದ ಒಂದು 5 ನಿಮಿಷ ನಾವು ಈ ಮಸಾಲೆ ಮತ್ತು ಇದೆ ತರಕಾರಿ ಎಲ್ಲನೂ ಪಡವಲಕಾಯಿ ಏನಿದೆ ಎಲ್ಲನೂ ಮಿಕ್ಸ್ ಮಾಡ್ತಾನೆ ನಾವು ಒಂದು 5 ನಿಮಿಷ ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಆವಾಗ ನಮಗೆ ಹಸಿ ವಾಸನೆ ಅನ್ನೋದು ಹೋಗಿ ತುಂಬಾ ರುಚಿಯಾಗಿ ಬರುತ್ತೆ. ಆದಷ್ಟು ಈ ರೀತಿಯಾಗಿ ಫಸ್ಟು ಫ್ರೈ ಮಾಡಿಕೊಂಡು ಆಮೇಲೆ ನೀರನ್ನ ಸೇರಿಸ್ಬೇಕು. ನಾನು ಮಿಕ್ಸಿ ತೊಳೆದು ಮಸಾಲ ನೀರನ್ನ ಸೇರಿಸ್ತಿದ್ದೀನಿ. ಆಮೇಲೆ ಎಷ್ಟು ಬೇಕು ನೀವು ಸ್ವಲ್ಪ ಸಾರು ಥರ ಮಾಡ್ಕೊಳ್ಳೋಂಗಿದ್ರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು ಪಲ್ಯ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪನೇ ನೀರು ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ನೀರು ಹಾಕಿದ್ದಾಯಿತು. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಇನ್ಯಾವುದು ಪುಡಿನ ಇದಕ್ಕೆ ನಾನು ಸೇರಿಸ್ಕೋತಾ ಇಲ್ಲ.
ಇಷ್ಟನ್ನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾನೆ ಒಂದು 10 ನಿಮಿಷ ಒಳಗಡೆ ರೆಡಿ ಆಗಿಬಿಡುತ್ತೆ. ಒಂದು ಪ್ಲೇಟ್ನ ಮುಚ್ಚಿ ಬೇಯಿಸ್ಕೊಂಡಿದ್ದೀನಿ. ಅಂದರೆ ಒಂದು ಸ್ವಲ್ಪ ಟೈಮ್ ಹಿಡಿಸುತ್ತೆ ಇದು ಪಡವಲಕಾಯಿ ಬೇಯೋದಕ್ಕೆ. ನೋಡಿ, ಮಧ್ಯೆ ಮಧ್ಯೆ ತಿರುಗಿಸ್ಕೊತಾನೆ ಪ್ಲೇಟ್ನ ಮುಚ್ಚಿ ಎಣ್ಣೆ ಬಿಡೋವರೆಗೂ ನಾನು ಚೆನ್ನಾಗಿ ಬೇಯಿಸಿ ತಗೊಂಡಿದ್ದೀನಿ. ಸೊ ಇವಾಗ ರೆಡಿಯಾಗಿದೆ, ನೋಡ್ಬೋದು ನೀವು. ಸೊ ಈ ರೀ ಅದಕ್ಕಿದ್ದಾಗ ಒಂದ್ಸರಿ ಕಾಯಿ ಮುಟ್ಟು ನೋಡಿ ಬೆಂದಿದೆಯಾ ಇಲ್ವಾ ಅಂತೇಳಿ ನೋಡಿಕೊಂಡು ಆಮೇಲೆ ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಒಂದು ಸ್ವಲ್ಪ ಗ್ರೇವಿ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ. ತುಂಬ ಗಟ್ಟಿಯಾಗಿ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿಯಾಗಿ ಗ್ರೇವಿ ಥರ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ದೋಸೆಗೆ ಮತ್ತು ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅನ್ನಕ್ಕೂ ನೆಂಚ್ಕೊಂಡು ತಿನ್ಬೋದು ಗ್ರೇವಿಯಿಂದ. ಸೊ ನೀವು ಈ ರೀತಿಯಾಗಿ ಪಲ್ಯನ ಮಾಡಿಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಬಿಸಿ ಬಿಸಿಯಾಗಿರುವಂಥ ದೋಸೆ ಜೊತೆಗೆ ಪಡವಲಕಾಯಿ ಪಲ್ಯ ರೆಸಿಪಿನ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಬೆಂದಿದ್ದು ಕೂಡ ಅಷ್ಟೇ ಚೆನ್ನಾಗಿ ಬೆಂದಿದೆ, ತುಂಬಾ ಬಿಸಿ ಇತ್ತು, ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಸೊ ಇವತ್ತಿನ ಈ ಪಡವಲಕಾಯಿ ಪಲ್ಯ ರೆಸಿಪಿ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರ ನನಗೆ ಕಮೆಂಟ್ ಮಾಡಿ. ನೀವು ನಿಮ್ಮ ಮನೇಲಿ ಮಾಡಿ ಹೇಗೆ ಬಂತು ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ಇವತ್ತು ಮಾಡಿರೋ ಅಂಥ ಈ ಪಡವಲಕಾಯಿ ಪಲ್ಯ ರೆಸಿಪಿ ಹೇಗನ್ನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ಮತ್ತು ಹೊಸ ಹೊಸ ರೆಸಿಪಿಯು ಅಂತೆ ಡೈಲಿ ನಮ್ಮ ಮನೇಲಿ ಮಾಡೋವಂಥ ಅಡುಗೆಗಳ ರೆಸಿಪಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಮತ್ತೆ ಮುಂದಿನ ಬ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.